ನಮಸ್ಕಾರ, ನನ್ನ ಮುಂದಿನ ವಿಡಿಯೋಗೆ. ರೀಸೆಂಟಾಗಿ ನೋಡಿದ ಚಿತ್ರ ಯಾವುದು ಅಂದರೆ ಮೇಗನ್ 2.0. ಮೂವಿ ಎದುರುಗಡೆಯಲ್ಲಿ ಹಾರರ್ ಅಂತ ಹಾಕೊಂಡಿದ್ರು. ಹಾರರ್ ನಾನು ದೆವ್ವದ ಮೂವಿನ ಏನಿದು ಅಂತ ನೋಡೋಕ್ಕೆ ಅಂತ ಹೋಗಿದೆ. ಸೊ ಚಿತ್ರ ನೋಡಿ ಹೊರಗಡೆ ಬಂದಮೇಲೆ ನಾನು ಫಸ್ಟು ಮಾಡಿದ್ದೆ ಗೂಗಲಲ್ಲಿ ಡೆಫಿನೇಷನ್ ಆಫ್ ಹಾರರ್ ಏನು ಅಂತ. So it doesn't come in horror category. Horror ಕ್ಯಾಟಗರಿಯಿಂದ ಹೊರಗಡೆ ತೆಗೆದಾಕು, ಸೈಫೈ. ಸೊ ಈ ಕ್ಯಾಟಗರಿಲಿ ಮೂವಿ ಬಂದರೆ ಅಟ್ಲೀಸ್ಟ್ ಆ ಹೆಸರಿಗಾದರೂ ಒಂದು ಅರ್ಥ ಇರುತ್ತೆ. ಸೊ ಮೂವಿ ಚಿತ್ರದ ಒನ್ ಲೈನ್ ಸಾರಾಂಶ ಏನು ಅಂತಂದರೆ, ಅಟ್ ಪ್ರೆಸೆಂಟ್ ಈಗ ನಡೀತಾ ಇರೋವಂಥ ಟೆಕ್ನಾಲಜಿ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಾನವನಿಗೆ ಹೇಗೆ ಒಳಿತು ಉಂಟು ಮಾಡುತ್ತಾ ಇಲ್ಲ ಕೆಡುಕು ಉಂಟು ಮಾಡುತ್ತಾ, ಅದು ಹೇಗೆ ಆಗುತ್ತೆ, ಇದೇ ಕಥೆನ ಲೈಕ್ ನಾವು ಆಲ್ರೆಡಿ ತುಂಬ ಹಿಂದೆನೇ ನೋಡಿದ್ದೀವಿ ಅನಿಸುತ್ತೆ. ಲೈಕ್ ಹಳೆ ಮೂವೀಸ್ಗಳಲ್ಲೇ ನಾವು ನೋಡಿರ್ತೀವಿ, ಲೈಕ್ ನಾವೇನೋ ಒಂದು ಐಟಮ್ನ ಬಿಲ್ಡ್ ಮಾಡಿರ್ತೀವಿ, ಇಲ್ಲ ಮಷೀನ ಬಿಲ್ಡ್ ಮಾಡಿರ್ತೀವಿ. ಸೊ ಅದು ಏನಾಗುತ್ತೆ, ಲೈಕ್ ಫಸ್ಟ್ ಪಾರ್ಟಲ್ಲಿ ನಮಗೆ ಆಪೋಸಿಟ್ ಆಗಿ ವರ್ಕ್ ಮಾಡಿ, ಇಲ್ಲಾಂದರೆ ನಮ್ಮ ಅಪೋಸಿಟ್ ವೇ ಅಲ್ಲಿ ಹೋಗಿ, ಅದಾದಮೇಲೆ ಸೆಕೆಂಡ್ ಪಾರ್ಟಲ್ಲಿ ಅಲ್ಲಿ ನಮ್ಮ ಆಪೋಸಿಟಲ್ಲಿ ಹೋಗಿದ್ದು ನಾವೇ ಕ್ರಿಯೇಟ್ ಮಾಡಿರೋ ಮಷೀನು ವಾಪಸ್ ಬಂದು ನಮಗೆ ಹೆಲ್ಪ್ ಮಾಡೋ ಥರ, ಲೈಕ್ ಸೇಮ್ ಕಥೆನೇ ಚಿತ್ರನ ಲೈಕ್ ಮಸಾಲೆ ಚಿತ್ರಾನ್ನ ಥರ ಎಕ್ಸ್ಟ್ರಾ ಅದು ಇದು ಐಟಮ್ಸ್ಗಳನ್ನೆಲ್ಲ ಹಾಕಿ ಮಾಡಿರೋ ಥರ ಇತ್ತು ಮೇಗನ್ ಚಿತ್ರ. ಬಟ್ ಚೆನ್ನಾಗಿ ತೋರಿಸಿದ್ದಾರೆ ಕೆಲವು ಒಂದು ಸೀನ್ಗಳು, ಬಟ್ ಹೇಳ್ಕೊಳ್ಳೋ ಅಷ್ಟು ಮಟ್ಟದಲ್ಲಿ ಅಷ್ಟೊಂದು ಏನು ಅದ್ಭುತವಾಗಿರಲಿಲ್ಲ. ಮತ್ತು ಸ್ಕೇರಿ ಸೀನ್ಸ್ ಅಂತೂ ಒಂದು ಇರಲಿಲ್ಲ. ಅವರು ಸುಮ್ಮನೆ ಸ್ಕೇರಿ ಹಾರರ್ ಕ್ಯಾಟಗರಿ ಹಾಕೋದ್ರಲ್ಲ, ಆದರೆ ನಾನು like 10 out of -5 points ಕೊಡ್ತೀನಿ. ಅದರಲ್ಲಿ ಬರೋ ಎರಡು ಕ್ಯಾರೆಕ್ಟ್ರಲ್ಲಿ ಒಂದು ಕ್ಯಾರೆಕ್ಟರ್ ಇದೆಯಲ್ಲ ಅಮೇಲಿಯಾ ಅಂತ, ಆ ಕ್ಯಾರೆಕ್ಟರ್ ಬಿಲ್ಡ್ ಮಾಡಿರೋದು ಚೆನ್ನಾಗಿತ್ತು. ಇನ್ನೊಂದು ಪ್ಲಾಟ್ಸ್, ಚಿತ್ರದ ಪ್ಲಾಟ್ಸ್ ಮತ್ತು ಟ್ವಿಸ್ಟ್ಗಳು. ಆ ಪ್ಲಾಟ್ಸ್ ಮತ್ತು ಟ್ವಿಸ್ಟ್ಗಳು ನೋಡ್ತಾ ಇದ್ರೆ ಲೈಕ್ ಸಣ್ಣ ಇದೇನು ಹಿಂಗಾಯಿತು ಅಂತ ಅನ್ನಿಸ್ಬೇಕು. ಬಟ್ ಆ ಪ್ಲಾಟ್ಗಳನ್ನು ಅಷ್ಟೇ ತುಂಬ ಮೆಸ್ಸಿ ಆಗಿದೆ. ಲೈಕ್ ಅರ್ಥ ಮಾಡ್ಕೊಳ್ಳೋಕೆ ಏನಾಗ್ತಾದೆ, ಲೈಕ್ ಓಕೆ ಇವನು ಒಳ್ಳೆಯವನಿದ್ದ, ಇವನು ಕೆಟ್ಟವನು, ಇವನು ಕೆಟ್ಟವನಿದ್ದ, ಬಟ್ ಇವನು ಒಳ್ಳೆಯವನು ಅಂತ ಲೈಕ್ ಎಷ್ಟೊಂದು ಸೀನ್ಗಳು ಲಿಂಕ್ ಮ್ಯಾಚ್ ಆಗ್ತಾಯಿಲ್ಲ. ಮತ್ತು ಸ್ವಲ್ಪ ಪ್ಲಾಟ್ಸ್ಗಳೆಲ್ಲ ಮೆಸ್ಸಿ ಅಂತ ಅನಿಸುತ್ತೆ. ಸೊ ಓವರ್ ಆಲ್ ಕತೆ ನಂದು ಲೈಕ್ ರೆಕಮೆಂಡ್ ಮಾಡ್ತೀನ ಅಂದರೆ ಖಂಡಿತ ಲೈಕ್ 50-50. ನಿಮಗೆ ಸೈಫೈ ಮೂವೀಸ್ಗಳು ನೋಡಬೇಕು ಇಲ್ಲಾಂದರೆ ಲೈಕ್, ಬಟ್ ಮೋಸ್ಟ್ಲಿ ಆ ಚಿತ್ರದ್ದು ಹಿಂದಿನ ಪಾರ್ಟ್ ಚೆನ್ನಾಗಿದೆ ಅಂತ ಅನಿಸುತ್ತೆ ಮೇಗನ್. ಯಾಕಂದರೆ ಒಬ್ಬ ತಾಯಿ ಅವ್ರ ಮಗಳನ್ನ ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ಒಂದು ಡಾಲ್ನ ತಯಾರು ಮಾಡಿರ್ತಾಳೆ. ಸೊ ಅದು ಅವ್ರಿಗೆ ಕೈ ಕೊಟ್ಟು ಅವರು ಜನ್ರೇಟ್ ಮಾಡಿರೋ ಪ್ರಾಂಪ್ಟ್, ಯಾಕಂದರೆ ಅವ್ರ ಮಗಳನ್ನ ಸೇವ್ ಮಾಡೋದೇ ಪ್ರಾಂಪ್ಟ್ ಆಗಿರುತ್ತೆ ಮೇನ್ ಡಾಲ್ದು ಪ್ರೈಮರಿ ಗೋಲು. ಸೊ ಆದರೂ ದಾರಿ ಮಧ್ಯದಲ್ಲಿ ಯಾರೇ ಬಂದ್ರೂ ಅದು ಬಿಡಲ್ಲ. ಲೈಕ್ ಅವ್ರ ಅಮ್ಮನೇ ಬಂದರೆ ಅವ್ರ ಅಮ್ಮನೇ ಸಾಯ್ಸಕ್ಕೆ ಹೋಗ್ಬಿಟ್ಟಿರುತ್ತೆ. ಸೊ ಅದರಿಂದ ಅವರು ಆ ಡಾಲ್ನ ಕಂಪ್ಲೀಟ್ಲಿ ಡೆಸ್ಟ್ರಾಯ್ ಮಾಡಿ ಬಿಸಾಕಿರ್ತಾರೆ. ಸೊ ಈ ಸೆಕೆಂಡ್ ಪಾರ್ಟಲ್ಲಿ ಅದೇ ಡೆಸ್ಟ್ರಾಯ್ ಆಗಿರೋ ಡಾಲು ಮತ್ತೆ ಬಂದು ಬೇರೆ ಇನ್ನೊಂದು ಮೇಗನ್ ಥರನೇ ತಯಾರಾಗಿರೋ ಡಾಲ್ನ ಬೀಟ್ ಮಾಡೋ ಥರನೇ ಮೂವಿ ಇರೋದು. ರೀಸೆಂಟ್ ಬೆಳವಣಿಗೆ ನಡೀತಾ ಇರೋದು ಟೆಕ್ನಾಲಜಿ, ಅಡ್ವಾನ್ಸ್ ಟೆಕ್ನಾಲಜಿ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಜಸ್ಟ್ ಬಿಲ್ಡ್ ಮಾಡೋದಲ್ಲ, ಅದನ್ನು ಕರೆಕ್ಟಾಗಿ ಟ್ರೈನ್ನ ಮಾಡಬೇಕು. ಸೊ ಯಾರು ಬಿಲ್ಡ್ ಮಾಡ್ತಾರೆ ಅದನ್ನು ಓನ್ಲಿ ಲೈಕ್ ಹ್ಯೂಮನ್ಗೆ ಅಡ್ವಾಂಟೇಜ್ ಆಗೋ ಥರನೇ ಬಿಲ್ಡ್ ಮಾಡಬೇಕು. ಸೊ ಇನ್ ಕೇಸ್ ಅದು ಫ್ಯೂಚರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತನ್ನದೇ ಆದ ಓನ್ ಥಿಂಕಿಂಗ್ ಕೆಪಾಸಿಟಿ ಇಲ್ಲ ಆ ಥರ ಸೂಪರ್ ಥಿಂಕಿಂಗ್ ಕೆಪಾಸಿಟಿ ಬಂದ್ರೂ ನಮ್ಮ ಪರವಾಗಿ ಹೋರಾಡಬೇಕು ಅನ್ನೋದೇ ಆ ಮೂವಿಯ ಕ್ಲೈಮ್ಯಾಕ್ಸಿನ ಸೀನ್ನ ಮೆಸೇಜ್. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಮ್ಮನ್ನು ಸೇವ್ ಮಾಡಬೇಕು ಅಂತ ಅಂದರೆ ಲೈಕ್ ಅದರಲ್ಲಿ ಯಾವ್ಯಾವ ರೀತಿ ಸೇವ್ ಮಾಡೋದಕ್ಕೆ ಕೆಪಾಸಿಟಿ ಇದೆ ಅದರಲ್ಲಿ, ಸೊ ಅದನ್ನ ಎಲ್ಲಾನು ಯೂಸ್ ಮಾಡಿ ಲೈಕ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಪ್ರಾಂಪ್ಟ್ ಏನಿರುತ್ತೆ, ಲೈಕ್ ಪ್ರೈಮರಿ ಗೋಲ್ ಏನಿರುತ್ತೆ, ಸೊ ಅದನ್ನು ಎಷ್ಟು ಸುಲಭವಾಗಿ ನಿಭಾಯಿಸುತ್ತೆ ಅನ್ನೋ ತೋರಿಸಿದ್ದಾರೆ. ಲೈಕ್ ಒನ್ ಸೀನಲ್ಲಿ ಲೈಕ್ ಫ್ಯಾಮಿಲಿ ಅಂಡರ್ ಅಟ್ಯಾಕ್ ಇರುತ್ತೆ, like FBI agent. So ಆ FBI agent ವಿರುದ್ಧ ಹೇಗೆ ಹೋರಾಡುತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಅದು ಒಂದು ಚಿಕ್ಕ ಗೊಂಬೆ ಇರುತ್ತೆ. ಸೊ ಅದು ಎಷ್ಟೆಲ್ಲ ನೆಟ್ವರ್ಕ್ನ ಉಪಯೋಗಿಸಿ ಫ್ಯಾಮಿಲಿನ ಸೇವ್ ಮಾಡುತ್ತೆ ಅನ್ನೋದು ಲೈಕ್ ಒಂದು ಅದ್ಭುತವಾಗಿ ತೋರಿಸಿದ್ದಾರೆ. ಮೂವಿ ಚೆನ್ನಾಗಿದೆ, ಬಟ್ ಲೈಕ್ ಹೇಳ್ಕೊಳ್ಳೋ ಅಷ್ಟು ನನಗೆ ಲೈಕ್ ವಾವ್ ಅಮೇಝಿಂಗ್ ಅಂತ ಅನ್ಸೋ ಅಷ್ಟು ಫೀಲ್ ಏನು ಕೊಡಲಿಲ್ಲ. 5 out of 10 ಕೊಡ್ಬೋದು, ಇಲ್ಲ ಅಂದರೆ 4.5 ಕೊಡ್ಬೋದು ಅಷ್ಟೇ. ಓಕೆ, ಮುಂದಿನ ಚಿತ್ರದಲ್ಲಿ ಭೇಟಿಯಾಗೋಣ. ನಮಸ್ಕಾರ.